ನಮಸ್ಕಾರ ಸ್ನೇಹಿತರೆ. ಗೆಳೆಯ ಮಲ್ಲಿಕಾರ್ಜುನ ಮಹಾಮನೆ ಒಂದು ಕವಿತೆ ಓದ್ಕೊಡೋ ಮಾರಾಯ ಅಂದ. ಮೊದಲು ಸ್ವಲ್ಪ ಅಳುಕದೆ, ಆಮೇಲೆ ಪ್ರಯತ್ನ ಮಾಡ್ತೀನಿ ಗೆಳೆಯ ಅಂದೆ. ಈ ಪುಟ್ಟ ಕವಿತೆಯೊಂದರಿಂದ ಆರಂಭಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಿಮ್ಮೊಂದಿಗೆ ನಾನು ಖಂಡಿತವಾಗಲೂ ಸೇರ್ತೇನೆ. ಇನ್ನೊಂದಷ್ಟು ಕವನಗಳನ್ನ ಓದೋ ಪ್ರಯತ್ನ ಮಾಡ್ತೇನೆ. ಇಷ್ಟ ಆದರೆ ಚೆನ್ನಾಗಿದೆ ಅಂದ್ಕೊಂಬಿಡಿ, ಇಷ್ಟ ಆಗಲಿಲ್ಲ ಸಹಿಸ್ಕೊಂಬಿಡಿ. ನಮಸ್ಕಾರ. ಇದು ಮೊದಲನೇ ಕವಿತೆ ಹೆಸರು ಕವಿತೆ ಅಂತ. ನನ್ನ ಪ್ರೀತಿಯ ಕವಿತ್ರಿ ಮೀನಾ ಮೈಸೂರು ಬರೆದಿರೋ ಮುತ್ತು ಮಾಣಿಕ್ಯ ಅನ್ನುವ ಕವನ ಸಂಕಲನದಿಂದ ಆಯ್ದುಕೊಂಡಿದ್ದೇನೆ. ಕವಿತೆ ಅನ್ನುವುದರಿಂದ ಆರಂಭಿಸ್ತಾ ಇದ್ದೇನೆ. ಕವಿತೆ. ಕವಿತೆ ಎಂದರೆ ಶ್ರೀರಾಮನವಮಿಯ ಕೋಸಂಬರಿ ಪಾನಕ, ಭೂಮಿಗೀತದ ಬೊಂಬಿನ ತೊಟ್ಟಿಲು ಬುಟ್ಟಿ, ದೂರ ತೀರಕ್ಕೆ ಹುಟ್ಟು ಹಾಕುತ್ತಾ ಎದೆ ತುಂಬಿ ಹಾಡುತ್ತಾ ಹಣತೆಯ ಬೆಳಗಿದಂತೆ, ಚಂದ್ರ ಮಂಚದಲ್ಲಿ ಚಕೋರಿಯೊಂದಿಗೆ ನಾನಿನಗೆ ನೀ ನನಗೆ ಜೇನಾಗಿ ರಸಗಂಗೆಯಲ್ಲಿ ಮೀನಾಗ ಬಯಸಿದಂತೆ ಲಕ ಲಕ ಕುಣಿಸುತ್ತ ಕುಣಿಯುತ್ತ ಮಣಿಯುತ್ತ ತಣಿಸುತ್ತ ಮೈ ಮರೆಸುತ್ತ ಮೂಡಲ ಮನೆಯಲ್ಲಿ ಮುತ್ತಿನ ಮಣೆಯ ಪೋಣಿಸಿಟ್ಟಂತೆ. ಮೈಸೂರು ಮಲ್ಲಿಗೆಯ ಪರಿಮಳ, ಮೂಗುತಿಯ ಹೊಳಪು, ಕಾಲದುಂಗೆಯ ನಿನಾದ, ಕೈ ಬಳೆಗಳ ಸುನಾದ, ತೌರಿನಲ್ಲೇ ಅವರೂರ ಕನಸಿದಂತೆ. ಬಾ ಕವಿತಾ ಬಾ, ಬಾ ಕವಿತಾ ಬಾ ಎಂದು ಅಕ್ಕರೆಯಲ್ಲಿ ಒಳಕರೆದು ಮಣೆ ಹಾಕಿ ಉಪಚರಿಸಿ ತನು ಮನವ ತಣಿಸಿದಂತೆ. ಗೋಕುಲ ನಿರ್ಗಮನದ ವ್ಯಥೆಯಂತೆ, ಮೇಲುಕೋಟೆಯ ಕೊಳಲನಾದದಂತೆ ಸುಖ ದುಃಖ ಬಯಕೆ ಭಯ ನೆನೆಯುತ್ತ ಮತ್ತೆ ಮಳೆ ಹೊಯ್ದಂತೆ. ಮೇಲುಕೋಟೆಯ ಕೊಳಲನಾದದಂತೆ ಸುಖ ದುಃಖ ಬಯಕೆ ಭಯ ನೆನೆಯುತ್ತ ಮತ್ತೆ ಮಳೆ ಹೊಯ್ದಂತೆ. ಆದರೆ ನನ್ನ ಕವಿತೆ ಬಳಿಗೆ ಬಂದಂತೆ, ಆದರೆ ನನ್ನ ಕವಿತೆ ಬಳಿಗೆ ಬಂದಂತೆ ಸಿಕ್ಕಂತಾಗಿ ಸಿಗದೆ, ದಕ್ಕದಂತಾಗಿ ದಕ್ಕದೆ ದೌಡಾಯಿಸಿ ಬಿಡುತ್ತದೆ. ಆದರೆ ನನ್ನ ಕವಿತೆ ಬಳಿಗೆ ಬಂದಂತೆ ಸಿಕ್ಕಂತಾಗಿ ಸಿಕ್ಕದೆ, ದಕ್ಕಂತಾಗಿ ದಕ್ಕದೆ ದೌಡಾಯಿಸಿ ಬಿಡುತ್ತದೆ. ನನ್ನ ಧಾವಂತದ ಬದುಕಿನಂತೆ, ನನ್ನ ಧಾವಂತದ ಬದುಕಿನಂತೆ. ನಮಸ್ಕಾರ.
ಹಾಗೆಯೇ ನನ್ನ ಪ್ರೀತಿಯ ಗುರುಗಳಾದಂಥ ಕೆ ವಿ ಸುಬ್ಬಣ್ಣವರು ಕಾಲವಾಗಿ ಹಲವು ವರ್ಷಗಳು ಕಳೀತು. ಆದರೂ ಅವರ ನೆನಪಿನಲ್ಲಿ ಕಾರ್ಯಕ್ರಮ ಮಾಡ್ತಾಯಿತ್ತು. ಆಗ ವ್ಯಕ್ತಿ ಚಿತ್ರವೊಂದನ್ನು ಕವಿತೆಯಲ್ಲಿ ಅವರು ತೀರಿಕೊಂಡಾಗ ಅದೇ ಮೀನಾ ಮೈಸೂರು ಒಂದು ಕವಿತೆ ಬರೀತಾರೆ. ಆ ಕವಿತೆ ಒಂದನ್ನು ನಿಮ್ಮ ಮುಂದೆ ಮಂಡಿಸೋ ಪ್ರಯತ್ನ ಮಾಡ್ತೀನಿ. ಇದು ನನ್ನ ಗುರು ಕಾಣಿಕೆ ಅಂತ ಕೂಡ ಭಾವಿಸ್ತೀನಿ. ಕೆ ವಿ ಸುಬ್ಬಣ್ಣ ಅವ್ರನ್ನ ಹತ್ತಿರದಿಂದ ಬಲ್ಲವ್ರಿಗೆ ಎಲ್ಲರಿಗೂ ಗೊತ್ತು, ನಾನು ಮಾತ್ರ ಅಲ್ಲ, ಅನೇಕ ಜನಕ್ಕೆ ಅದೆಂಥ ವಿರಾಟ್ ವ್ಯಕ್ತಿತ್ವ, ಅದೆಂಥ ಕರ್ನಾಟಕ ರಂಗಭೂಮಿ ಕಂಡಂಥ ಶ್ರೇಷ್ಠ ಗಾಂಧಿ ಸ್ವರೂಪಿ ಪ್ರಜ್ಞಾವಂತ ಪ್ರಜೆ ಅಂತ ಅದು ನನಗೆ ತುಂಬ ಸಂತೋಷ ಕೊಟ್ಟಿದ್ದು. ಕೆ ವಿ ಸುಬ್ಬಣ್ಣ ಥೇಟ್ ಗಾಂಧೀಜಿಯಂತೆ ಬಡಕಲ, ಥೇಟ್ ಗಾಂಧೀಜಿಯಂತೆ ಬಡಕಲ, ಮೂರೇ ಮಲ್ಲಿಗೆ ಹೂತೂಕ, ಮೂರೇ ಮಲ್ಲಿಗೆ ಹೂತೂಕ, ಕಟ್ಟೆಯಲಿ ಪಟ್ಟಾಂಗ ಜಾಗತೀಕರಣದ ಆತಂಕ, ಕಟ್ಟೆಯಲಿ ಪಟ್ಟಾಂಗ ಜಾಗತೀಕರಣದ ಆತಂಕ, ಕೈ ಬಾಯಲ್ಲಿ ಕವಳ, ಕೈ ಬಾಯಲ್ಲಿ ಕವಳ, ಬಾಯಿ ತೆರೆದರೆ ವಿಶ್ವದ ಅಂತರ್ದರ್ಶನ. ಹುಟ್ಟಿದೂರಲ್ಲೇ ಬೇರು ಬಿಟ್ಟು ಸಾಗರದಾಚೆಗೂ ಘಮಘಮಿಸುವ, ಹುಟ್ಟಿದೂರಲ್ಲೇ ಬೇರು ಬಿಟ್ಟು ಸಾಗರದಾಚೆಗೂ ಘಮಘಮಿಸಿದವ ಶೇಕ್ಸ್ಪಿಯರ್, ಚಾರ್ಲಿ ಚಾಪ್ಲಿನ್, ರಶೋಮನನ ಕೈಕುಲುಕಿ ಭಾಸ, ಭರತ, ಶ್ರೀರಂಗ, ಪುತಿನರ ಮೇಲುಕೋಟೆ ಪಂಚೆಯ ಜುಂಗು ಹಿಡಿದು ಸತ್ಯಜಿತ್ರೇಗೆ ನೆಲಮುಡಿ ಹಾಸಿ ಹೆಗ್ಗೋಡೆಂಬ ಅನುಭವ ಮಂಟಪಕ್ಕೆ ಕರೆತಂದ ಅಲ್ಲಮ ನಮ್ಮ ಈ ಸುಬ್ಬಣ್ಣ. ಹೆಗ್ಗೋಡೆಂಬ ಅನುಭವ ಮಂಟಪಕ್ಕೆ ಕರೆತಂದ ಅಲ್ಲಮ ನಮ್ಮ ಈ ಸುಬ್ಬಣ್ಣ. ಬಂದವರನ್ನೆಲ್ಲ ಒಳಗೊಳ್ಳುತ್ತಾ, ಸಿಕ್ಕ ಎಂದಾಗ ನಿಗೂಢವಾಗುತ್ತಾ, ಬಂದವರನ್ನೆಲ್ಲ ಒಳಗೊಳ್ಳುತ್ತಾ, ಸಿಕ್ಕ ಎಂದಾಗ ನಿಗೂಢವಾಗುತ್ತಾ, ತರ್ಕ ವಿತರ್ಕಗಳ ಮಾತುಕತೆಯ ಆಳ ಅಗಲಕ್ಕಿಳಿಯುತ್ತಾ, ಬೆಚ್ಚಗಿನ ಕಷಾಯದೊಂದಿಗೆ ರಸದೌತಣವನ್ನು ಅಕ್ಕರೆಯಲ್ಲಿ ಉಣಬಡಿಸಿ ಅಕ್ಷರಧಾನ್ಯವ ಬಿತ್ತಿ ಬೆಳೆಯುತ್ತಲೇ ಧನ್ಯೋಸ್ಮಿ ಎಂದವ. ವಿಶ್ವರಂಗ ಭೂಪಟದಲ್ಲಿ ವಿಶ್ವರಂಗ ಭೂಪಟದಲ್ಲಿ ಅಮರನಾದವ. ಸದ್ದಿಲ್ಲದೆ ಸದಾ ನಮ್ಮೊಳಗೆ ಬೆಚ್ಚಗೆ ಹರಿಯುತ್ತಿದ್ದ ಅಂತರಗಂಗೆ, ಸದ್ದಿಲ್ಲದೆ ಸದಾ ನಮ್ಮೊಳಗೆ ಬೆಚ್ಚಗೆ ಹರಿಯುತ್ತಿದ್ದ ಅಂತರಗಂಗೆ ಈಗ ಬರಿದೋ ಬರಿದು, ಬರಿದೋ ಬರಿದು. ನಮಸ್ಕಾರ.